Hello guys, welcome back to my channel. Guys, ಇವತ್ತು ಎಂತ ಸ್ಪೆಷಲ್ ಗೊತ್ತಾ? ಇವತ್ತು ಗೈಸ್ yemeni mandi ರೆಸಿಪಿ ಗೈಸ್. ಇವತ್ತು yemeni mandi ಮಾಡೋದು. ಅದು ಇವಾಗ ಫುಲ್ ಟ್ರೆಂಡಾಗಿ ಎಲ್ಲ ಯೂಟ್ಯೂಬಲ್ಲಿ ಎಲ್ಲ ಓಪನ್ ಮಾಡಿದರೆ yemeni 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 ಅಂತ. ಸೊ ಹಾಗೆ ಗೈಸ್, ನಿಮಗೆ ಅಲ್ಲಿ ಎಂಥದ್ದು ತೋರಿತ? ಅಲ್ಲಿ ನೋಡಿ, ಅಲ್ಲಿ ನೋಡಿ, ಶಂಜ ನೋಡಿ ಅಂತೆ. ಹ್ಞೂ ಹಾಗೆ ಹಾಗೆ ಗೈಸ್, ಇವತ್ತು yemeni mandi ರೈಸ್ ಮಾಡೋದು. ಸೊ ಗೈಸ್, ಎಂತ ಖುಷಿ ಖುಷಿ ಅಂದರೆ ಅಲ್ಹಮ್ದುಲಿಲ್ಲ. ಹಾಗೆ ಯೆಮೆನಿ ಎಲ್ಲ ರೈ ಮಂದಿ ರೈಸ್ ಮಾಡಿ ಈಗ ಸರಿಯಾಗಿ ಊಟ ಮಾಡುವ. ಹಾಗೆ ಅದು ಹೇಗೆ ಮಾಡೋದು ಏನಂತೇಳಿ ನಾನು ಹೇಳ್ತೇನೆ, ಓಕೆ. ಮತ್ತು ಗೈಸ್, ಗೊತ್ತುಂಟಲ್ಲ, ಟ್ರೋಲ್ ಮಾಡಿದ್ದಾರೆ ನನ್ನನ್ನು. ಹಾಗೆ ನಾನು ಏನು ಅಕೌಂಟನ್ನು ಪ್ರೈವೇಟ್ ಮಾಡೋದಿಲ್ಲ, ಮತ್ತು ನಾನು ವೀಡಿಯೋಸ್ ಮಾಡೋದು ನಿಲ್ಲಿಸುವುದಿಲ್ಲ, ಮಾಡ್ತಾನೇ ಇರ್ತೇನೆ. ಓಕೆ, ಬನ್ನಿ ಬನ್ನಿ, ಹೋಗುವ ಹೋಗುವ ರೆಸಿಪಿ ಕಡೆಗೆ.
ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್, ಹಾಗೆ ಕೊರಿಯಂಡರ್ ಸೀಡ್ಸ್, ಆಮೇಲೆ ಇದು ಜೀರಿಗೆ ಉಂಟಲ್ಲ ಅದು, ಆಮೇಲೆ ಇದು ಎಂತ ಕಾಳು ಮೆಣಸು, ಆಮೇಲೆ ಒಂದು ಬೆಳ್ಳುಳ್ಳಿ, ಆಮೇಲೆ ಸಾಲ್ಟ್, ಒಂದು ಸ್ವಲ್ಪ ಸಾಲ್ಟ್ ಹಾಕ್ಬೇಕು. ಒಂದು ಕೆಜಿ ಕೋಳಿಗೆ ಎಷ್ಟು ಸಾಲ್ಟ್ ಬೇಕು ಅಷ್ಟು ಹಾಕ್ಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಗ್ರ ಅಂತ ಗ್ರೈಂಡ್ ಮಾಡಿಬಿಟ್ಟು ಬರಬೇಕು ಗೈಸ್. ಹಾಗೆ ಚೆನ್ನಾಗಿ ಅರಿಶಿನ ಎಲ್ಲ ಹಾಕ್ಬಿಟ್ಟು ಕ್ಲೀನ್ ಮಾಡಿ ಇಟ್ಟ ಕೋಳಿಗೆ ಉಂಟಲ್ಲ ಚುಚ್ಚಿ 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 ಈ ತರ ಹೋಲ್ಸ್ ಮಾಡ್ಬೇಕು ಚಿಕನ್ಗೆಲ್ಲ. ಹಾಗೆ ಗಾಯ್ಸ್, ಅದು ಫುಲ್ ನೀರೆಲ್ಲ ಡ್ರೈ ಆಗಿರುತ್ತಲ್ಲ, ಸೊ ಅದಕ್ಕೆ ನಾವು ಗ್ರ ಅಂತ ಗ್ರೈಂಡ್ ಮಾಡಿಟ್ಟ ಗ್ರೈಂಡ್ ಆದ ಪುಡಿಯನ್ನು ಹಾಕಿ ಚೆನ್ನಾಗಿ ಉಂಟಲ್ಲ ಅದು ಮಿಕ್ಸ್ ಮಾಡಬೇಕು. ಅದಕ್ಕೂ ಮುಂಚೆ ಗಾಯ್ಸ್ ಅದಕ್ಕೆ ನಾವು ಆಯಿಲ್ ಹಾಕ್ಬೇಕು ಕಾಲ್ ಕಪ್ ಅಷ್ಟು. ಅದು ಯಾವ ಆಯಿಲ್ ಅಂತ ಹೇಳಿದ್ರೆ ಒಲಿವ್ ಆಯಿಲ್, ಒಲಿವ್ ಆಯಿಲ್ ಹಾಕ್ಬೇಕು. ಓಕೆ, ನೀವು ಯಾವ್ದು ಬೇಕಾದ್ರೂ ಹಾಕ್ಬೋದು, ಬಟ್ ಇದು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಅಷ್ಟೇ. ಹಾಗೆ ಗೈಸ್, ನಾನು ಹಾಕಿರೋದು ನಿಮ್ಗೆ ತೋರಿಸಿದ್ದೀನಲ್ಲ ವಿಡಿಯೋದಲ್ಲಿ, ಸೊ ಅದೇ ಆಯಿಲ್. ಓಕೆ, ಆಮೇಲೆ ಚೆನ್ನಾಗಿ ಅದು ಮ್ಯಾರಿನೇಟ್ ಆಗ್ಲಿಕ್ಕೆ ಒಂದು ಅರ್ಧ ಗಂಟೆ ಫ್ರೀಸರ್ ಅಲ್ಲಿ ಇಡುವ. ಹಾಗೆ ಗೈಸ್, ನಾವು ಸ್ಪೈಸಸ್ ಎಲ್ಲ ರೆಡಿ ಮಾಡುವ. ಗೈಸ್, ಒಂದು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನ್ ಅಷ್ಟು ಕೊತ್ತಂಬರಿ ಬೀಜ, ಒಂದು ಟೇಬಲ್ ಸ್ಪೂನ್ ಅಷ್ಟು ಎಂದ್ರದ್ದು ನಲ್ಲ ಮೊಲವು. ಹಾಗೆ ಗೈಸ್, ಅದೆಂತದ್ದು ಒಂದು ಕಾಯಿ ಡ್ರೈ ಲೆಮನ್ ಇರ್ಲಿಲ್ಲ, ಸೊ ಅದಕ್ಕೆ ಆ ಕಾಯಿ ತಗೊಂಡೆ. ಮತ್ತೆ ಬೈ ಲೀವ್ಸ್, ಏಲಕ್ಕಿ, ಲವಂಗ, ಚಕ್ಕೆ ಎಲ್ಲವೂ ಹಾಕ್ಬೇಕು. ಓಕೆ, ಆಮೇಲೆ ಗೈಸ್ ದೊಡ್ಡ ಬೊಗಣಿ ಉಂಟಲ್ಲ ಅದು ಗ್ಯಾಸ್ ಅಲ್ಲಿ ಇಟ್ಟು ಅರ್ಧ ಕಪ್ ಅಷ್ಟು ರಿಫೈನ್ಡ್ ಆಯಿಲ್ಸ್ ಹಾಕ್ಬೇಕು. ಹಾಕಿ ಗಾಯ್ಸ್, ಆಯಿಲ್ ಸ್ವಲ್ಪ ಬಿಸಿ ಆಗುವಾಗ ಗಾರ್ಲಿಕ್ ಅನ್ನು ಚಾಪ್ ಮಾಡಿದ್ದು ಅದು ಕೂಡ ಹಾಕ್ಬೇಕು. ಅದು ಹಾಕಿ ಉಂಟಲ್ಲ ಸಣ್ಣ ಸಣ್ಣ ಚಾಪ್ ಮಾಡಿದ ಆನಿಯನ್ ಕೂಡ ಹಾಕ್ಬೇಕು. ನಾನಿಲ್ಲಿ ಸಣ್ಣ ಸಣ್ಣದು ಟೂ ಆನಿಯನ್ ತಗೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕಾದ್ರೂ ತಗೊಳ್ಬೋದು. ಓಕೆ, ಅದು ಹಾಕಿ ಚೆನ್ನಾಗಿ ಫ್ರೈ ಮಾಡುದು. ಫ್ರೈ ಮಾಡೋಕ್ಕಿಂತ ಮುಂಚೆ ಕ್ಯಾಪ್ಸಿಕಮ್ ಹಾಕ್ಬೇಕು ಗೈಸ್. ಕ್ಯಾಪ್ಸಿಕಮ್ ಇದ್ರನೇ ಮಂದಿಗೊಂಥರ ಟೇಸ್ಟ್. ಓಕೆ, ಹಾಗೆ ಹಾಗೆ ಮತ್ತೆ ಗೈಸ್ ಪಚ್ಚಮೊಲ ಉಂಟಲ್ಲ, ಪಚ್ಚಮೊಲ ಕೂಡ ಒಂದು ನಾಲ್ಕು ಹಾಕ್ಬೇಕು. ಹಾಕಿ ಗೈಸ್ ಇದು ಬರ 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 ಅಂತ ಬರಕ್ಬೇಕು ಗೈಸ್. ಇದು ಎಂತ ಕಮ್ಮನೆ ಅಂದ್ರೆ, ಇದು ಕಮ್ಮನೆ ಕೇಳುವಾಗಲೇ ಒಂಥರ ಖುಷಿ, ಅಷ್ಟು ಒಳ್ಳೆ ಕಮ್ಮನೆ ಗೈಸ್. ಒಳ್ಳೆ ಚೆನ್ನಾಗಿ ಫ್ರೈ ಮಾಡ್ಬೇಕು. ಓಕೆ, ನೀವ್ ಎನಿಸ್ಬೋದು ಎಂತ ಮಸಾಲೆ ಹಾಕುದಿಲ್ಲ, ಉಪ್ಪು ಹಾಕುದಿಲ್ಲ ಅಂತ. ಎಲ್ಲವೂ ಹಾಕ್ತೇನೆ, ತೋರಿಸ್ತೇನೆ ಹಾಕುವಾಗ ಆಯ್ತಾ. ಹಾಗೆ ಗೈಸ್ ಸ್ಪೈಸಸ್ ಎಲ್ಲ ಹಾಕ್ಬೇಕು ಮೀಡಿಯಂ ಅದೊಂಥರ ಬಾಯ್ಲ್ ಆಗುವಾಗ. ಓಕೆ, ಸ್ಪೈಸಸ್ ಹಾಕಿ ಸ್ವಲ್ಪ ಫ್ರೈ ಮಾಡಿ ಆದ್ಮೇಲೆ ಗೈಸ್ ಇದು ನಾನು ಅಕ್ಕಿ ನೆನ್ಸಿಟ್ಟಿದ್ದೇನೆ. ಸೊ ನೆನ್ಸಿಟ್ಟು ಚೆನ್ನಾಗಿ ನೀರೆಲ್ಲ ಡ್ರೈ ಮಾಡಿ ಆದ್ಮೇಲೆ ನಾವು ಇದಕ್ಕೆ ಹಾಕ್ಬೇಕು ಗೈಸ್. ಹಾಕ್ಬಿಟ್ಟು ಫಸ್ಟಿಗೆಲ್ಲ ರೈಸ್ ಹಾಕ್ಬೇಕು. ಅದಕ್ಕೆ ಹಾಕ್ಬಿಟ್ಟು ಆದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಚೆನ್ನಾಗಿ ಅದು ಮಿಕ್ಸ್ ಮಾಡುವಾಗ ಸ್ವಲ್ಪ ಅದ್ರಲ್ಲೇ ಒಂದು ಟೂ ತ್ರೀ ಮಿನಿಟ್ಸ್ ಹೀಗೆ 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 ಅಂತ ಫ್ರೈ ಮಾಡ್ಬೇಕು. ಹೇಗೆ ಹಾಗೆ ಮಾಡ್ತಾ ಇದ್ದೇನಲ್ಲ, ಸೊ ಹಾಗೆ ಹಾಗೆ ಫ್ರೈ ಮಾಡಿ ಗೈಸ್ ಚೆನ್ನಾಗಿ ಮಿಕ್ಸ್ ಮಾಡಿ. ಗೈಸ್ ನೀವು ನನ್ನ ಚಾನಲ್ ಹೊಸ ಹೊಸದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ guys. Guys you know what guys, troll ಮಾಡಿದಾರಲ್ಲ, ಸೊ ಗೈಸ್ ಎಂತ ಎಲ್ಲರಿಗೂ ಹೋಗಿದೆ, ಎಲ್ಲಾರು ಮೆಸೇಜ್ ಗೈಸ್ ನಿನ್ನನ್ನು ಎಲ್ಲ ಟ್ರೋಲ್ ಮಾಡಿದ್ದಾರೆ ಅಂತ. ಎಂತ ನನ್ಗೆ ಸತ್ಯ ಹೇಳ್ತೇನೆ, ಮೊಬೈಲ್ ಅಲ್ಲಿ ಫಸ್ಟ್ ನನಗೆ ಜಾಸ್ತಿ ಹೊತ್ತು ಟೈಮೇ ಸ್ಪೆಂಡ್ ಮಾಡ್ಲಿಕ್ಕೆ ಸಿಗ್ತಿಲ್ಲ ಆಯ್ತು. ಇವಾಗ ಮೊಬೈಲ್ ಹಿಡಿಯುವಾಗ್ಲೇ ಒಂಥರ ಖುಷಿ, ಎಲ್ಲರೂ ಬಂದು ಹೇಳುದು ಟ್ರೋಲ್ ಮಾಡಿದ್ದಾರೆ ಟ್ರೋಲ್ ಮಾಡಿದ್ದಾರೆ, ಕಾಮೆಂಟ್ಸ್ ಲೈಕ್ಸ್ ಎಲ್ಲ ನೋಡಿ ನೋಡಿ ಸಾಕಾಯ್ತು ಗೈಸ್. ಗೈಸ್ ಸಿಲ್ವರ್ ಪೇಪರ್ ಇದ್ರೆ ಅದು ಇಟ್ಟು ಅದರ ಮೇಲೆ ಚಿಕನ್ ಹಾಕಿದ್ರೆ ಒಳ್ಳೇದು, ಬಟ್ ನಮ್ಮ ಹತ್ರದ್ದು ಇರ್ಲಿಲ್ಲ. ಸೊ ಗೈಸ್ ಎಂತ ಮಾಡುದು ಹೇಳಿ, ಅದಕ್ಕೆ ನಾನು ಇದು ಉಂಟಲ್ಲ ನಾವು ಚೋರೆಲ್ಲ ಮಾಡಿ ಸ್ಟ್ರೈನ್ ಮಾಡ್ತೇವಲ್ಲ, ಅದು ಇಟ್ಟು ಅದರ ಮೇಲ್ಗಡೆ ಚಿಕನ್ ಇಡ್ಬೇಕು ಗೈಸ್. ಆ ಚಿಕನ್ ಎಲ್ಲ ಬಾಯ್ಲ್ ಆಗಿ ಅದರ ವಾಟರ್ ಜ್ಯೂಸಿ ಜ್ಯೂಸಿ ವಾಟರ್ ಎಲ್ಲ ನಮ್ಮ ರೈಸ್ ಅಲ್ಲಿ ಬೀಳುವಾಗಲೇ ಆ ಮಂದಿ ಟೇಸ್ಟ್ ಆಗಿ ಯೆಮೆನಿ ಯೆಮೆನಿ ರೈಸ್ ಆಗುದು, ಗೊತ್ತಾಯ್ತಾ ಗೈಸ್. ನೋಡಿ ಇದು ಇವಾಗೆಲ್ಲ ಇಟ್ಟು ಉಂಟಲ್ಲ ಚೆನ್ನಾಗಿ ನಾವು ಅದಕ್ಕೆ ಆ ಬೊಗಣಿ ಉಂಟಲ್ಲ, ಬೊಗಣಿದು ಮುಚ್ಚಿ ಉಂಟಲ್ಲ, ಬೊಗಣಿದು ಮುಚ್ಚಿ ಮುಚ್ಚುದು ಗೈಸ್. ಹಾಗೆ ಗೈಸ್ ಇದು skin with skin guys chicken ಹಾಗೆ ಟೇಸ್ಟ್ ಆಗುತ್ತೆ ಮಂದಿಗೆ. ವಿದೌಟ್ ಸ್ಕಿನ್ ಕೂಡ ಮಾಡ್ಬೋದು. ಓಕೆ ಗೈಸ್, ಹಾಗೆ ಹಾಗೆ ನೀವು ಈ ತರ ಎಲ್ಲ ಮಾಡಿ ಉಂಟಲ್ಲ ಗೈಸ್, ಅದು ಚೆನ್ನಾಗಿ ಈ ತರ ಮುಚ್ಚಿ ಇಡ್ಬೇಕು ಗೈಸ್. ಓಕೆ, ಈ ತರ ಚೆನ್ನಾಗಿ ಮುಚ್ಚಿ ಇಡ್ಬೇಕು. ಅದರ ಮೇಲ್ಗಡೆ ಒಂದು ಯಾವ್ದಾದ್ರು ಒಂದು ಸಣ್ಣ ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಟು ಇಡ್ಬೇಕು, ಅಂದ್ರೆ ಸ್ವಲ್ಪ ಗಟ್ಟಿಯಾಗಿ ಇರುತ್ತೆ ಅಂತೇಳಿ ಅಷ್ಟೇ. ಓಕೆ, ಅದರ ಮೇಲೆ ಗೈಸ್ ಇದು ಒಂದು ಫೋರ್ಟಿ ಫಿಫ್ಟಿ ಮಿನಿಟ್ಸ್ ಬಾಯ್ಲ್ ಆಗ್ಲಿಕ್ಕೆ ಇಡ್ಬೇಕು. ಆಮೇಲೆ ಎಷ್ಟು ಟೇಸ್ಟಿ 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 ಆದ ಘಮ ಘಮ ಸ್ಮೆಲ್ ಒಂದಿಗೆ ನಮ್ಮ ಯೆಮಿನಿ ರೈಸ್ ರೆಡಿಯಾಗಿದೆ ಗಾಯ್ಸ್. ಮಂದಿ ಅಂದ್ರೆ ಮಂದಿನೇ.
ಒಂದು ಸಾರಿ ತಿಂದ್ರೆ ಬಿಡುದಿಲ್ಲ ಅಂತ ಟೇಸ್ಟಿ ಟೇಸ್ಟಿ ಮಂದಿ ಗಾಯ್ಸ್. ನೋಡಿ ಪೊಗೆ ನೋಡಿ, ಪೊಗೆ ಅಂದ್ರೆ ಜ್ಯೂಸಿ ಜ್ಯೂಸಿ ಅದು ಚಿಕನ್ ಪೊಗೆ. ಮತ್ತೆ ನೀವು ನಿಮ್ಗೆ ಇದು ಚಿಕನ್ ಮತ್ತೆ ವಾಪಸ್ ನಿಮ್ಗೆ ಬಂದಿದ್ದು ಅಂತ ತವ ತವ ಅಲ್ಲ, ತವದಲ್ಲಿ ನಿಮ್ಗೆ ಫ್ರೈ ಮಾಡ್ಬೋದು. ಬಟ್ ಫ್ರೈ ಮಾಡುವ ಅವಶ್ಯಕತೆ ಇಲ್ಲ, ಹಾಗೆ ತಿನ್ಲಿಕ್ಕೆ ಅಂತ ಟೇಸ್ಟ್ ಅಂದ್ರೆ ಫ್ರೈ ಮಾಡಿದ್ ಮತ್ತೆ ವಾಪಸ್ ಫ್ರೈ ಮಾಡುದು ಎಲ್ಲ ಬಚ್ಚುದು ಕೆಲಸ ಅದು. ಹಾಗೆ ಡೈರೆಕ್ಟ್ ಮಾಡ್ಬೋದು ಗೈಸ್. ಹಾಗೆ ಮತ್ತೆ ಗೈಸ್ ಇವಾಗ ಇದಕ್ಕೆ ಸ್ವಲ್ಪ ದಮ್ಮು ಕೊಡುವ. ದಮ್ಮು ಕೊಡ್ಲಿಕ್ಕೆ ಒಂದು ನಾನುಂಟಲ್ಲ ಒಂದು ಕಿಣ್ಣಕ್ಕೆ ಸ್ವಲ್ಪ ಉಂಟಲ್ಲ ಎಂತ ಕಣಲ್ ಹಾಕಿ, ಕಣಲ್ಗೆ ಸ್ವಲ್ಪ ತುಪ್ಪ ಹಾಕಿ ಒಳ್ಳೆ ಫ್ಲೇವರ್ ಬರ್ಲಿಕ್ಕೆ ರಪಕ್ಕಂತ ಮುಚ್ಚಿಡ್ಬೇಕು ಗೈಸ್. ಮುಚ್ಚಿಟ್ರೆ ಅದ್ರ ಕಮ್ಮನೆ ಅಂದ್ರೆ ಎಂತ ಕಮ್ಮನೆ, ತಿನ್ಬೇಕಂತ ಅನಿಸ್ತದೆ ಅವಾಗ್ಲೇನೆ, ಅಷ್ಟು ಕಮ್ಮನೆ ಗೈಸ್. ಇದೊಂದು ಫೈವ್ ಮಿನಿಟ್ಸ್ ಆದ್ಮೇಲೆ ಮತ್ತೆ ಓಪನ್ ಮಾಡಿ ನೋಡುವಾಗ ನೋಡಿ ಅಂತೆ ಪೊಗೆ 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 ಒಂದಿಗೆ Yemeni rice. Wow, so delicious guys. ನೋಡಿ ಹೀಗೆ ನೀವು ಕೂಡ ಮಾಡಿ ಗೈಸ್ ಮನೆಯಲ್ಲಿ, ಎಂತ ಟೇಸ್ಟ್ ಅಂದ್ರೆ ನೋಡಿ ನೋಡಿ ಎಷ್ಟು ಒಳ್ಳೆ. ಈಗ ಸ್ವಲ್ಪ ಸೈಡಿಗೆ ಚಿಕನ್ ಮಾಡುದು, ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಮಿಕ್ಸ್ ಮಾಡುದು, ಆಮೇಲೆ ಗೈಸ್ ಊಟ ಮಾಡುದು ಗೈಸ್. ನೀವೆನಿಸ್ಬೋದು ಎಂತ ನೈ ಹಾಕ್ಲಿಲ್ಲ ಎಂತೆಲ್ಲ, ನೈದು ಅವಶ್ಯಕತೆನೇ ಇಲ್ಲ ಗೈಸ್ ಇದಕ್ಕೆ, ಅಷ್ಟು ಟೇಸ್ಟಿಯಾದ ರೈಸ್ ಇದು. ನೀವು ನೈ ಹಾಕ್ಬೇಕಂತಾನೆ ಇಲ್ಲ, ನೈ ಅದ್ರಲ್ಲಿನೇ ಇರ್ತದೆ. ಓಕೆ ಗೈಸ್, ಇದಿವಾಗ ನಾನು ಸರ್ವ್ ಮಾಡ್ತಾ ಇದ್ದೇನೆ ಗೈಸ್. ನೋಡುವ ಎಂತ ಆಗ್ತದೆ ಏನಾಗ್ತದೆ ಅಂತ ಹೇಳಿ. ಓಕೆ ಗೈಸ್, ನೋಡಿ ಅಂತೆ ಲೆಗ್ ಪೀಸ್ ಲೆಗ್ ಪೀಸ್ ಎಲ್ಲ ನೋಡಿ ಗೈಸ್. ನೀವು ಇದರ ಒಟ್ಟಿಗೆ ಎಂತ ಮಾಡಿ ತಿನ್ನುದು, ಸಾರಿಲ್ಲ ಹಾಗೆ ಅಂತ ಎಣಿಸ್ಬೋದು ಗೈಸ್. ಅದರ ಒಟ್ಟಿಗೆ ತಿನ್ಲಿಕ್ಕೆ ಸಲ್ಸ ಉಂಟಲ್ಲ, ಅದು ಮಾಡಿ ತಿನ್ಬೇಕು, ಅದರ ಟೇಸ್ಟೇ ಬೇರೆ ಗೈಸ್. ಇದು ಶಂಜನ ಬರ್ತ್ಡೇಗೆ ತಂದಿದ್ದದ್ದು ಬಾಕ್ಸ್ ಎಲ್ಲ ಇತ್ತು, ಉಳಿದಿತ್ತು ಜ್ಯೂಸ್ ಇದು. ಸೊ ಗೈಸ್ ನಿನ್ನೆ ನೈಟ್ ನಾವು ಅದು ಒಂದ್ ಬಾಕ್ಸ್ ಕುಡಿದ್ವಿ, ತುಂಬಾನೇ ಟೇಸ್ಟಿ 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 ಅದು ಜ್ಯೂಸ್. ಸೊ ಗಾಯ್ಸ್
ಸಲ್ಮಾನ್ ಅವರಿಗೆ ಕೊಟ್ಟು ನೋಡುವ ಹೇಗೆ ಆಗಿದೆ ಏನು ಅಂತೇಳಿ ಟೇಸ್ಟ್ ಮಾಡಿ ಹೇಳ್ತಾರೆ ಗಾಯ್ಸ್.
ಬನ್ನಿ,
ಫಸ್ಟಿಗೆ ಎಂತ ಹಾಕುದು?
ಏನಿದೆ?
ಸಾಲ್ಸಾ.
ಸಾಲ್ಸ ಕಲ್ಸ ಪಲ್ಸ
ಆಮೇಲೆ ಎಂತ ಮಾಡುದು?
ನೋಡ, ಟೇಸ್ಟ್ ನೋಡಿ. ಸಾಲ್ಸದೊಟ್ಟಿಗೆ ನೀನು ಮಂದಿ. ಓ ಖುಷ, yummy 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 yummy.
ಒಂದು piece Chicken ಕೂಡ ಹಾಕೊಂಡು ತಿನ್ನಿ ಅಂತೆ,
ಇಲ್ಲ, ಒಂದಿದು ಬೈಟ್ ನೋಡ್ತೇನೆ.
ಅದು ಮತ್ತೆ ಟೇಸ್ಟ್.
ಹ್ಮ್ ಮಂದಿ ಅಡ್ಡಿ ಪೋಲಿ.
ಒಂದು ಪೀಸ್ ಚಿಕನ್ ಜೊತೆ ತಿನ್ನಿ ಅಂತೆ.
ಹ್ಮ್
ಶಂಜಾ, ಶಂಜನ ಕೈ ನೋಡಿ ಗೈಸ್, ನೋಡಿ ಎಲ್ಲಿ ಹೋಗಿದ್ದಾಳೆ ನೋಡಿ, ಕುಂಟಿ ಐಸ್ ಅಲ್ಲಿ ನೋಡಿ, ಅಲ್ಲಿದ್ದಾಳೆ.
ನಮ್ ನಮ್
ಹ್ಮ್
ಯಾ.
ಹ್ಮ್
ಎಂತ ಅಡಿಪೊಲಿಯಾ?
ಅಡಿಪೊಳಿ.
ಹ್ಮ್ ಮಾಡಿ ಮಾಡಿ ಊಟ ಮಾಡಿ, ಮತ್ತೆ ಎಲ್ಲ ಆದಷ್ಟು ಶೇರ್ ಮಾಡಿ ಗೈಸ್. ಮತ್ತೆಂತ ಮಾಡುದು ಸಲ್ಮಾನ್?
ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್. ಮತ್ತು ಯಾರಾದರೂ ಹೊಸ ವ್ಯೂವರ್ಸ್ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಶೇರ್ ಮಾಡಿ. Okay, bye.
Guys, finally Yemeni mandi ತಿಂದಾಯ್ತು guys. Super taste ಇತ್ತು ಗೈಸ್, ಸತ್ಯ ಹೇಳ್ತೇನೆ, ನೀವು ಟ್ರೈ ಮಾಡಿ ನೋಡಿ, ಆಮೇಲೆ ನಿಮಗೇನೆ ಗೊತ್ತಾಗುತ್ತೆ. ತುಂಬಾನೇ ಟೇಸ್ಟ್ ಇತ್ತು. ನಾನು ಎನಿಸ್ಲಿಲ್ಲ ಮಾಡುವಾಗ ಅಷ್ಟು ಟೇಸ್ಟ್ ಆಗುತ್ತೆ ಅಂತೇಳಿ. ಯಾಕಂತೇಳಿದ್ರೆ ಅದಕ್ಕೆ ಜಾಸ್ತಿ ಏನು ಮಸಾಲೆ ಅಂತ ಹಾಕ್ಲಿಕ್ಕೆ ಇರ್ಲಿಲ್ಲಲ್ಲ, ನಾನು ಎನಿಸಿದೆ ಬೋರ್ ಇರ್ಬೋದು ಅಂತ. ಸೊ ಗೈಸ್, ನಮ್ಮ ಮಾಡಿಲ್ಲ ಆದ್ಮೇಲೆ ಗೈಸ್ ತಿನ್ನುವಾಗ್ಲೇ ಗೊತ್ತು ಅದು ಟೇಸ್ಟ್ ಅಂತೂ ಸೂಪರ್ ಗೈಸ್, ಸೂಪರ್. ಸತ್ಯ ಹೇಳ್ತೇನೆ, ಅಷ್ಟು ಟೇಸ್ಟ್ ಇತ್ತು. ಏನು ಎಂತ ಪುಡಿ ಗಿಡಿಗೆ ಏನು ಹಾಕದೆ ತುಂಬ ಈಸಿಯಾಗಿ ಸುಲಭದಲ್ಲಿ ಈ ಮಂದಿ ಅಂತೂ ಎಲ್ಲರೂ ಟ್ರೈ ಮಾಡಲೇಬೇಕು, ಅಷ್ಟು ಟೇಸ್ಟ್ ಇತ್ತು. ತುಂಬಾ ಖುಷಿ ಆಯಿತು. ನಾವೆಲ್ಲ ಊಟ ಮಾಡಿದ್ದೇವೆ. ನಾನಿಲ್ಲಾಂದ್ರೆ ಇಷ್ಟು ಊಟ ಮಾಡ್ತೇನೆ, ಇವತ್ತು ಇಷ್ಟು ಊಟ ಮಾಡಿದ್ದೇನೆ ಗೈಸ್. ತುಂಬಾ ಸೂಪರ್ ಇತ್ತು. ಇನ್ಶಾಲ್ಲ ಇನ್ನು ನೆಕ್ಸ್ಟ್ ಕೂಡ ನಾನು ಈ ಮಂದಿ ಟ್ರೈ ಮಾಡ್ತೇನೆ, ಯಾಕಂದ್ರೆ ನಂಗೆ ತುಂಬ ಇಷ್ಟ ಆಯಿತು. ಅಂದರೆ ಸಿ ಸಿಂಪಲ್ ಆಗಿ ತುಂಬ ಟೇಸ್ಟ್ ಇತ್ತು. ಏ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಬೇಡ, ಸ್ವಲ್ಪ ಇದ್ದರೆ ಸಾಕು ಅಷ್ಟೇ. ನೀವು ಕೂಡ ಟ್ರೈ ಮಾಡಿ, ಓಕೆ? ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ ಗಾಯ್ಸ್. ಬಾಯ್ ಬಾಯ್.